ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ, ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಅಧ್ಯಕ್ಷ ಅಂತಂದ್ರೆ ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಅತಿ ದೊಡ್ಡ ರಾಜಕೀಯ ಪಕ್ಷದ ಜಿಲ್ಲಾಧ್ಯಕ್ಷರಾಗಿ ಚಿದಾನಂದ ಗೌಡರು ಆಯ್ಕೆ ಆಗಿದ್ದಾರೆ. ಆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ದೊಡ್ಡ ಪಕ್ಷವಾದಂತ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾಗಿ ನಾವಿದ್ದೇವೆ. ನಮ್ಗೆ ಬಹಳ ದೊಡ್ಡ ಸವಾಲುಗಳು, ಜವಾಬ್ದಾರಿಗಳಿದೆ. ನಾಲ್ಕಕ್ಕೆ ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಧ್ವಜವನ್ನ ಆರ್ಸೆ ಆರಿಸ್ತೀವಿ ಅಂತಕ್ಕಂಥ ವಿಶ್ವಾಸ ಕಾರ್ಯಕರ್ತರಿಗಿದೆ. ಇದಕ್ಕೆ ಶಕ್ತಿ ತುಂಬುವಂತ ಕೆಲಸವನ್ನ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರು ನಾವು ಮಾಡಬೇಕಾಗಿದೆ. ಬಹಳ ದೊಡ್ಡ ಜವಾಬ್ದಾರಿ ಇದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ. ಯಾವುದೇ ಸಂದರ್ಭದಲ್ಲಿ ಇದು ಹೋರಾಟದ ಕಾಲ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟದ ಕಾಲ. ನೀವು ಯಾರಿಗೂ ಅಂಜಬೇಕಾಗಿಲ್ಲ, ಎದುರು ಬೇಕಾಗಿಲ್ಲ. ಸರ್ವತ್ನಲ್ಲಿ ಹನ್ನೆರಡು ಗಂಟೆನಲ್ಲಿ ನಿಮಗೆ ಸಮಸ್ಯೆ ಇದೆ ಅಂತಂದ್ರೆ ವೇದಿಕೆ ಮೇಲಿರ್ತಕ್ಕಂಥ ಮುಖಂಡರು ನಿಮಗೆ ಸ್ಪಂದಿಸ್ತಾರೆ, ಗೋವಿಂದ ಕಾರಜೋಳ ಸಾಹೇಬ್ರು ಸ್ಪಂದಿಸ್ತಾರೆ, ಚಿದಾನಂದ ಗೌಡ್ರು ಸ್ಪಂದಿಸ್ತಾರೆ. ಈ ರೀತಿ ನಾವು ಕೆಲಸ ಮಾಡ್ಕೊಂಡು ಹೋದ್ರೆ ಮಾತ್ರ ನಾವು ಪಾರ್ಟಿಯನ್ನ ಕಟ್ಬೋದು. ನಾವು ಹೇಳೋದ್ ಬಹಳ ಸುಲಭ, ನಾವು ಅಧಿಕಾರಕ್ಕೆ ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ತರ್ತೀವಿ ಅಂತ ಹೇಳಿ. ಆದ್ರೆ ನಿಮ್ಮ ಮನಸ್ಸಿಂದ ಕೆಲಸ ಮಾಡುವಂತ ಬಹಳ ದೊಡ್ಡ ಅವಶ್ಯಕತೆ ನಮ್ಗೆ ಪಾರ್ಟಿಗಿದೆ. ಆ ಕೆಲಸವನ್ನ ತಾವೆಲ್ಲರೂ ಸೇರಿ ಮಾಡ್ತೀರಾ. ಮತ್ತೆ ಮುಂದಿನ ದಿನಗಳಲ್ಲಿ ಕೇವಲ ನಾವು M L A M P ಚುನಾವಣೆಗಳಲ್ಲಿ ಅಷ್ಟೇ ಮಾಡಲ್ಲ, ಮುಂದೆ ಬರುವಂತ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳಲ್ಲಿ ನಾವು ಗೆಲ್ಲಬೇಕು ಅಂತಕ್ಕಂಥ ದೃಷ್ಟಿಯಿಂದ ಬಹಳ ಅಚಲವಾಗಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿನಲ್ಲಿ ನಮ್ಮ ಕಾರ್ಯಕರ್ತರನ್ನ ಗೆಲ್ಲಿಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರು ಮನಸ್ಸು ಮಾಡಿದ್ದಾರೆ. ನಾವೆಲ್ಲರೂ ಈ ನಿಟ್ಟಿನಲ್ಲಿ ನಾವು ಕಾರ್ಯೋನ್ಮುಖರಾಗೋಣ. ನೂರು ಜನ ನೂರ್ ತರ ಹೇಳಿ ನಮಗೆ ಮೈತ್ರಿ ಅದು ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಪಕ್ಷದ ನಾಯಕರು ತೀರ್ಮಾನ ಮಾಡ್ತಾರೆ. ಆದ್ರೆ ಪಾರ್ಟಿ ಇಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿಯ ಧ್ವಜವನ್ನ ಆರಿಸ್ಬೇಕು ಅಂತಕ್ಕಂಥ ಅಚಲವಾದ ನಿರ್ಧಾರ ಇರ್ಲಿ. ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನ, ಇಲ್ಲೇ ಪಕ್ಕದ ತಾಲೂಕಿನ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನ, ನನ್ ಪುಣ್ಯ ಏನು ಅಂತಂದ್ರೆ ಚಿತ್ರದುರ್ಗಕ್ಕೆ ಇಂಜಿನಿಯರಿಂಗ್ ಅಂತ ಓದಕ್ ಹೋಗಿದ್ದು. ಆದ್ರೆ ಆ ಪಾರ್ಟಿ ನನ್ನ ಆ ಚಿತ್ರದುರ್ಗ ಜಿಲ್ಲೆಯ, ನಾನು ಹೊರಗಡೆ ಇರೋಂಥ ಜಿಲ್ಲೆ ಆದ್ರೂ ಸಮೇತ, ನನ್ನ ಜನ್ಮಭೂಮಿ ತುಮಕೂರು ಆದ್ರೂ ಸಮೇತ ಚಿತ್ರದುರ್ಗ ಜಿಲ್ಲೆನಲ್ಲಿ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರನ್ನು ಮಾಡ್ತು. ಅದೇ ಪಾರ್ಟಿ ನನ್ನನ್ನ ಸಂಘಟನೆ ಮಾಡು ಅಂತ ಹೇಳಿ ಮಧುಗಿರಿ ಜಿಲ್ಲೆಗೆ ಕಳಿಸ್ತು. ಅಂದ್ರೆ ನೀವು ಯೋಚನೆ ಮಾಡ್ಬೇಕು, ನಾವು ಕೆಲಸ ಮಾಡುವಂತಹ ಹುಮ್ಮಸ್ಸು ನಮ್ಮಲ್ಲಿತ್ತು ಅಂತಂದ್ರೆ ಪಾರ್ಟಿ ನಮಗೆ ಅವಕಾಶ ಮಾಡ್ಕೊಡೋದಕ್ಕೆ ಕಾಯ್ತಾ ಇರುತ್ತೆ.
ನಮಗೆ ಹೆಂಗೆ ಜವಾಬ್ದಾರಿ ಬೇಕು ಅಂತಕ್ಕಂಥದ್ದು ನಮ್ಮ ಮನಸ್ಸಿನಲ್ಲಿರುತ್ತೋ, ಪಾರ್ಟಿಗೂ ಒಳ್ಳೆ ವ್ಯಕ್ತಿಗಳನ್ನ ನಾವು ಬೆಳೆಸ್ಬೇಕು, ಸಮಾಜಕ್ಕೆ ಒಳ್ಳೆ ವ್ಯಕ್ತಿಗಳನ್ನ ಕೊಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಪಾರ್ಟಿಗೂ ಇರುತ್ತೆ. ಆ ನಿಟ್ಟಿನಲ್ಲಿ ಪಾರ್ಟಿ ಇವತ್ತು ಬಹಳ ದೊಡ್ಡ ಇತಿಹಾಸ ಇರ್ತಕ್ಕಂಥ ರಾಜಕೀಯ ಪಕ್ಷದ ಕಾರ್ಯಕರ್ತರಾಗಿ ನಾವೆಲ್ಲರೂ ಇದ್ದೇವೆ. ನಾವೆಲ್ಲರೂ ಒಳ್ಳೆಯ ಮನಸ್ಸಿಂದ ಈ ರೀತಿ ಕಾರ್ಯಕ್ರಮಗಳನ್ನ ಸಾರ್ವಜನಿಕವಾಗಿ ಹೋಗಿ ಸಾರ್ವಜನಿಕರ ಅಹವಾಲುಗಳನ್ನ ಸ್ವೀಕಾರ ಮಾಡಿ ನಾವು ಪಾರ್ಟಿಯನ್ನ ಕಟ್ಟೋಣ. ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳಿಗೆ ನಾವು ಸ್ಪಂದಿಸುತ್ತಾ, ಮತ್ತೆ ನೂತನವಾಗಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಆಗಿರ್ತಕ್ಕಂಥ ಚಿದಾನಂದ ಗೌಡ್ರಿಗೆ ನನ್ನ ಸಂಪೂರ್ಣ ಬೆಂಬಲ ಮತ್ತೆ ಸಂಪೂರ್ಣ ವಿಶ್ವಾಸ ಅವ್ರ ಜೊತೆಗಿರುತ್ತೆ. ಗಟ್ಟಿಯಾಗಿ ಪಾರ್ಟಿಯನ್ನ ಕಟ್ಟೋ ನಿಟ್ಟಿನಲ್ಲಿ ನಾವೆಲ್ಲರೂ ಶ್ರಮಿಸೋಣ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಅದೇ ರೀತಿನಲ್ಲಿ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು ನಮ್ಗೆ ಬೆಂಬಲವನ್ನ ಅವರಿಗೆ ಕೊಟ್ಟು ಪಾರ್ಟಿಯನ್ನ ಮುನ್ನಡೆಸ್ತಕ್ಕಂಥ ಕೆಲಸವನ್ನ ಮಾಡೋಣ ಅಂತ.